ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಬಂಧುಗಳೇ, ಎಲ್ಲ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ, ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ನನಗೂ ಒಂದೇ ಥರದ ವ್ಲಾಗ್ಗಳನ್ನ ಮಾಡಿ ಬೇಜಾರಾಗ್ತಾ ಇತ್ತು. ಇಲ್ಲ ಜಾಬ್ ಆಪರ್ಚುನಿಟೀಸು, ಇಲ್ಲ ರೆಸಿಪಿದು, ಇಲ್ಲ ಮನೆ ಡೈಲಿ ವ್ಲಾಗ್ಸ್ದು ಇಷ್ಟೇ ಮಾಡ್ತಾ ಇದ್ದೆ. ಸೊ ಇವತ್ತು ಸ್ವಲ್ಪ ಚೇಂಜಸ್ ಇರಲಿ ಅಂದ್ಬಿಟ್ಟು ನಾನು ಇವತ್ತು ಒಂದು ಹೊಸ ಥರ ವ್ಲಾಗ್, ಕಲರ್ಫುಲ್ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕಾನ್ನ ಕ್ಲಿಕ್ ಮಾಡ್ಕೊಳ್ಳಿ, ಸೊ that ನಾನು ವಿಡಿಯೋ ಹಾಕ್ತಾ ಇದ್ದಂಗೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಇವತ್ತು ಸೀರೆ ಅಂಗಡೀಲಿ ಸೀರೆಗಳನ್ನೆಲ್ಲ ಎತ್ತಿ ತೋರ್ಸೋಕೆ ಇಟ್ಟಿರ್ತಾರಲ್ಲ, ಹಾಗೆಲ್ಲನೂ ಇಟ್ಕೊಂಡಿದ್ದೀನಿ. ಸೊ ಇಲ್ಲಿ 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 ಎಲ್ಲ ಕಡೆನೂ ಸೀರೆ ಇಟ್ಕೊಂಡಿದ್ದೀನಿ. ಸೊ ಇವತ್ತು ನನ್ನ ಸ್ಯಾರಿ ಕಲೆಕ್ಷನ್ದು ಒಂದು ವಿಡಿಯೋನ ಮಾಡೋಣ ಅಂತ ಡಿಸೈಡ್ ಮಾಡಿ ಸ್ವಲ್ಪ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀನಿ. ಸೊ ಹೆಣ್ಮಕ್ಳಿಗೆ ತುಂಬ ಚೆನ್ನಾಗಿ ಕಾಣೋದು ಸೀರೆನೇ. ನಾನು ಹೆಚ್ಚು ಸೀರೆ ಉಡಲ್ಲ, ಹೆಚ್ಚು ಡ್ರೆಸ್ನೇ ಹಾಕೋತೀನಿ. ಯಾಕೆ ಸೀರೆ ಸ್ವಲ್ಪ ಟೈಮ್ ಹಿಡಿಯುತ್ತಲ್ಲ, ಮತ್ತು ತುಂಬ ನಿಧಾನ ನಾನು ಉಡೋದು, ಸಖತ್ ಫಾಸ್ಟಾಗಿ ಉಟ್ಕೊಳಕ್ಕೆ ನಂಗೆ ಬರಲ್ಲ, ತುಂಬ ಸ್ಲೋ ಪ್ರೊಸೆಸ್ಸು. ಹಾಗಾಗಿ ತುಂಬ ಇಂಪಾರ್ಟೆಂಟ್ ಅಕೇಶನ್ ಅಂದರೆ ಮಾತ್ರ ನಾನು ಸೀರೆ ಉಡೋದು. ಆದ್ರೂ ಸೀರೆ ಉಟ್ಟಿಲ್ಲ ಅಂದ್ರೂ ಸೀರೆ ಮಾತ್ರ ತೆಗೆದು ಇಟ್ಕೊಂಡಿದ್ದೀನಿ. ಮದುವೆಗೆ ಅಂತ ತಗೊಂಡಿದ್ದ ಸೀರೆಗಳೇ ಹೆಚ್ಚಿದೆ. ಎಲ್ಲರಿಗೂ ಅವ್ರವ್ರ ಮದುವೆ ಒಂದು ಇಂಪಾರ್ಟೆಂಟ್ ಅಕೇಶನ್ ಮತ್ತು ತುಂಬ ಒಳ್ಳೆ ಮೆಮೊರೇಬಲ್ ಒಂದು ಸಂದರ್ಭ ಅಂತ ಹೇಳ್ಬೋದು. ಸೊ ನನ್ನ ಮದುವೆ ಸೀರೆಗಳೆಲ್ಲ ಇದೆ. ಮತ್ತು ಪ್ರತಿಯೊಂದು ಸೀರೆಗೂ ಅದರದೇ ಆದ ಕತೆಗಳಿರುತ್ತೆ. ಬರೀ ಸೀರೆ ಅಂತ ಅಷ್ಟೇ ಅಲ್ಲ, ಡ್ರೆಸ್ ಏನೇ ಆಗಿರ್ಬೋದು ಅದಕ್ಕೆ ಅದರದೇ ಆದ ಒಂದೊಂದು ಕತೆಗಳಿರುತ್ತೆ. ಸೊ ಇವತ್ತು ನನ್ನ ಸೀರೆ ಕತೆಗಳನ್ನ ಹೇಳ್ಕೊಂಡು ನಿಮಗೆ ನನ್ನ ಸೀರೆ ಕಲೆಕ್ಷನ್ನ ನಾನು ನಿಮಗೆ ತೋರಿಸ್ತೀನಿ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ. ಸರಿ, ಇನ್ನು ನನ್ನ ಲೈಬ್ರರಿಯಿಂದ ಫಸ್ಟ್ ಸೀರೆ ಇದು. ಸೊ ಈ ಸೀರೆ ತುಂಬ ಸ್ಪೆಷಲ್ ನನಗೆ. ನೇವಿ ಬ್ಲೂ ಇದೆ ಮತ್ತು ಬ್ಲೂ ಕಾಂಬಿನೇಷನ್, ಬ್ಲ್ಯಾಕ್ ಬಾರ್ಡರ್, ಪಕ್ಕಾ ಪಾರ್ಟಿ ವೇರ್ ಸ್ಯಾರಿ ಇದು. ಸೊ ಸಖತ್ತು ಸಿಂಪಲ್ ಆಗಿ ಕಾಣಿಸುತ್ತೆ, ಬಟ್ ಉಟ್ಕೊಂಡ್ರೆ ತುಂಬ ರಿಚ್ ಆಗಿ ಇರುತ್ತೆ ಇದು. ಇದು ನಾನು ಸೊ ಮದುವೆಗೂ ಮುಂಚೆ ವರ್ಕ್ ಮಾಡ್ತಾ ಇದ್ದೆ ನಾನು. ಆ ಕೆಲಸದಲ್ಲಿ ಫಸ್ಟ್ ಸ್ಯಾಲ್ರಿಲಿ ನಾನು ತಗೊಂಡಂತ ಮೊದಲನೇ ಸೀರೆ ಇದು. ತುಂಬ ಸ್ಪೆಷಲ್, ಇಲ್ಲಿವರೆಗೂ ತುಂಬ ಸೇಫಾಗಿ ನೋಡ್ಕೊಂಡಿದ್ದೀನಿ ನಾನು. ಸೊ ಬ್ಲೌಸು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ ಬ್ಲೌಸು. ಪಕ್ಕಾ ಡಿಸೈನರ್ ಸ್ಯಾರಿ ಅಂತ ಹೇಳಿದ್ನಲ್ಲ, ಬ್ಲೌಸು ಅಷ್ಟೇ ಸಖತ್ತು ರಿಚ್ ಆಗಿದೆ. ಫುಲ್ಲು ಚುಮ್ಕಿ ವರ್ಕ್ ಇದೆ ತೋಳಲ್ಲಿ. ಸ್ಲೀವ್ಸ್ ಬಂದು ನೆಟೆಡ್ ಇದೆ. ಇದು ಬ್ಲೌಸ್ ನಮ್ಮಮ್ಮನೇ ಸ್ಟಿಚ್ ಮಾಡಿದ್ದು. ಸೊ ನಮ್ಮಮ್ಮ ಟೈಲರ್, ಸೊ ಅವರೇ ಸ್ಟಿಚ್ ಮಾಡಿದ್ದು ಬ್ಲೌಸ್ ಇದು. ನಾನು ತಗೊಂಡಂತ ಮೊದಲನೇ ಸೀರೆ ಇದು. ಸೊ ಇದು ಹುಟ್ಟಿದಾಗ ಹೇಗೆ ಕಾಣಿಸ್ತೀನಿ ನಾನು, ಸೀರೆ ಹೇಗಿದೆ ಅಂತ ನಾನು ಫೋಟೋ ಹಾಕ್ತೀನಿ ನೋಡಿ. ಇನ್ನು ನನ್ನ ಇಂಪಾರ್ಟೆಂಟ್ ಅಕೇಶನ್, ನನ್ನ ಮದುವೆಗೆ ತಗೊಂಡಂತ ಸೀರೆಗಳನ್ನ ನಾನು ನಿಮಗೆ ತೋರಿಸ್ತೀನಿ ಇವಾಗ. ನನ್ನ ಹಸ್ಬೆಂಡ್ ನನ್ನ ನೋಡೋದಕ್ಕೆ ಬಂದಾಗ ಹೆಣ್ಣು ನೋಡೋ ಶಾಸ್ತ್ರ ಇರುತ್ತಲ್ಲ, ಸೊ ಅವಾಗ ನಾನು ಹಾಕೊಂಡಂತ ಸೀರೆ ಇದು. ಇದು ತುಂಬ, ಈ ಕಾಂಬಿನೇಷನ್ ತುಂಬ ಪಾಪ್ಯುಲರ್ ಇದು. ಪ್ರತಿಯೊಬ್ಬರ ಹತ್ರನೂ ಈ ಕಾಂಬಿನೇಷನ್ ಸೀರೆ ಇದ್ದೇ ಇರುತ್ತೆ. ಸ್ಕೈ ಬ್ಲೂ ಮತ್ತು ನೇವಿ ಬ್ಲೂ ಕಾಂಬಿನೇಷನ್ ಇದು. ಸೊ ಇದು ಕ್ರೇಪ್ ಸಿಲ್ಕ್ ಸೀರೆ. ಸೊ ಪ್ಲೈನ್ ಸೀರೆ ಮತ್ತು ಬಾರ್ಡರ್ ನೇವಿ ಬ್ಲೂ ಬಂದಿದೆ. ಇದು ನಾನು ನನ್ನ ಹಸ್ಬೆಂಡ್ ನನ್ನ ನೋಡೋದಕ್ಕೆ ಬಂದಾಗ ಹಾಕೊಂಡಂಥ ಸೀರೆ ಇದು. ನಾನು ಹೇಳಿದ್ನಲ್ಲ, ಪ್ರತಿಯೊಂದು ಸೀರೆಗೆ ಅದರದೇ ಆದ ಕತೆ ಇರುತ್ತೆ ಅಂತ.
ಇನ್ನು ನನ್ನ ಎಂಗೇಜ್ಮೆಂಟ್. ಸೊ ಆ ಸೀರೆ ಉಟ್ಟೆ ಬಂದರು ನೋಡೋದಕ್ಕೆ, ಒಪ್ಕೊಂಡ್ರು ಹುಡುಗಿ ಓಕೆ ನಮಗೆ ಅಂತ. ಸೊ ನೆಕ್ಸ್ಟ್ ಎಂಗೇಜ್ಮೆಂಟ್ ಫಿಕ್ಸ್ ಆಯ್ತಲ್ಲ, ಎಂಗೇಜ್ಮೆಂಟ್ಗೆ ನಾನು ಈ ಸೀರೆ ತುಂಬ ಹುಡುಕಿ ತೊಗೊಂಡಿದ್ದು. ಪೀಚ್ ಕಲರ್ ಸೀರೆ ಇದು. ಬಾರ್ಡ್ರು ಬಂದು ಪರ್ಪಲ್ ಬಾರ್ಡರ್, ತುಂಬ ಚೆನ್ನಾಗಿದೆ ಸೀರೆ. ಸೊ ನನಗಂತೂ ಸಖತ್ತು ಇಷ್ಟ ಇದು. ಎಂಗೇಜ್ಮೆಂಟಲ್ಲಿ ಎರಡು ಸೀರೆ ತೊಗೋಬೇಕಲ್ಲ, ಒಂದು ನಾವು ತೊಗೋಬೇಕು, ಒಂದು ಹುಡುಗನ ಮನೆಯವ್ರು ಕೊಡಿಸ್ತಾರೆ. ಇದು ನಾವು ಅಪ್ಪನ ಮನೆಯವರು ತಗೊಟ್ಟಂಥ ಸೀರೆ ಇದು. ಸೊ ಇದಕ್ಕೆ ಕುಚ್ಚು ಕೂಡ ಹಾಕ್ಸಿದ್ದೀನಿ, ಪ್ಲೈನ್ ಕುಚ್ಚು, ತುಂಬ ಡಿಸೈನ್ ಇಲ್ಲ, ಆದಷ್ಟು ಪ್ಲೈನ್ ಕುಚ್ಚೆ ಸೀರೆನೇ ಗ್ರ್ಯಾಂಡ್ ಆಗಿರುತ್ತಲ್ಲ, ಸೊ ಕುಚ್ಚು ಸಿಂಪಲ್ ಆಗಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಸೊ ಈ ಥರ ಇದೆ ಸೀರೆ, ತುಂಬ ರಿಚ್ ಆಗಿದೆ. ನಾನು ಫೋಟೋನ ಹಾಕ್ತೀನಿ ನೋಡಿ. ಸೊ ತುಂಬ ಚೆನ್ನಾಗಿದೆ. ಇದು ಎಂಗೇಜ್ಮೆಂಟ್ ಫಸ್ಟ್ ಪಾರ್ಟಲ್ಲಿ ಹಾಕೊಂಡಂಥ ಸೀರೆ ಇದು. ಸೊ ಇದಕ್ಕೆ ಬ್ಲೌಸ್ ಏನು ಅಷ್ಟು ಗ್ರ್ಯಾಂಡಾಗಿ ಹೊಲಿಸಿಲ್ಲ, ಸಿಂಪಲಾಗಿ ಹೊಲಿಸಿದ್ದೀನಿ. ಇಷ್ಟು ಮೆಷಿನ್ ವರ್ಕ್ ಮಾಡಿಸಿದ್ದೀನಿ. ಇಲ್ಲೆಲ್ಲ ಸೀರೆ ಕಲರ್ದು ಚಿಕ್ಕ ಚಿಕ್ಕ ಫ್ಲವರ್ಸ್ ಹಾಕಿದ್ದಾರೆ ತ್ರಿಶೂಲ ಥರ. ಸೊ ಚೆನ್ನಾಗಿದೆ, ಸಾಕು ಇಷ್ಟೇ ಅಂದ್ಬಿಟ್ಟು ಎಂಗೇಜ್ಮೆಂಟ್ ಸಿಂಪಲಾಗಿ ಹೊಲಿಸ್ಕೊಂಡಿದ್ದೀನಿ. ಇನ್ನು ಎಂಗೇಜ್ಮೆಂಟು ಸೆಕೆಂಡ್ ಪಾರ್ಟಿಗೆ ನಾನು ಉಟ್ಟಿದ್ದು ಈ ಸೀರೆ. ಇದು ಅಷ್ಟೇ ಮೂರು ಕಲರ್ ಇದೆ, ಒಂದು ಸ್ಕೈ ಬ್ಲೂ, ಒಂದು ಲೈಟಾಗಿ ಗ್ರೀನ್ ಥರ, ಇನ್ನೊಂದು ಪರ್ಪಲ್. ಸೊ ಬಾರ್ಡರ್ಲೆಸ್ ಥರನೂ ಇದೆ, ಬಾರ್ಡರ್ ಇರೋ ಹಾಗೂ ಇದೆ ಇದು. ಇದಕ್ಕೆ ಕುಚ್ಚು ಸ್ವಲ್ಪ ಡಿಫ್ರೆಂಟಾಗಿ ಹಾಕಿದ್ದೀವಿ, ಅಂದರೆ ಮಣಿಗಳು ಹಾಕಿ ಕುಚ್ಚು ಹಾಕ್ಸಿರೋದು. ಸೊ ಚೆನ್ನಾಗಿದೆ. ಇದು ಕೂಡ ನಮ್ಮ ಅಮ್ಮನೇ ಸ್ಟಿಚ್ ಮಾಡಿ ಅಮ್ಮನೇ ಕುಚ್ಚು ಹಾಕಿದ್ದು. ಸೊ ಸರಿಗೆ ಈ ಥರ ಬರುತ್ತೆ, ತುಂಬ ಚೆನ್ನಾಗಿದೆ ಸೀರೆ. ಇದು ಇಲ್ಲ ಹಸ್ಬೆಂಡ್ ಮನೆಯವ್ರು ತಗೊಟ್ಟಿದ್ದ ಸೀರೆ ಇದು. ಎಂಗೇಜ್ಮೆಂಟ್ಗೆ ಹಸ್ಬೆಂಡ್ ಮನೆಯವ್ರು ತಗೊಟ್ಟಿದ್ದ ಸೀರೆ. ಈ ಫೋಟೋನು ಕೂಡ ಹಾಕ್ತೀನಿ ನೋಡಿ. ಸೀರೆ ಉಟ್ಟಾಗಲೇ ಗೊತ್ತಾಗೋದು ಎಷ್ಟು ಚೆನ್ನಾಗಿರುತ್ತೆ ಆ ಸೀರೆ ಅಂತ. ಸೊ ಕೆಲವೊಮ್ಮೆ ಸುಮ್ಮನೆ ತೋರಿಸಿದಾಗ ಅಷ್ಟು ಗೊತ್ತಾಗೋದಿಲ್ಲ, ಏನಿದು ಹೀಗಿದೆ ಆಗಿದೆ, ಇಷ್ಟು ದೊಡ್ಡ ಅಕೇಶನ್ಗೆ ಇಷ್ಟು ಸಿಂಪಲ್ ಸೀರೆನಾ ಅಂತೀವಿ. ಬಟ್ ಉಟ್ಕೊಂಡಾಗಲೇ ಅದರ ಅಂದ ಗೊತ್ತಾಗೋದು. ಸೊ ಈಗ ಮದುವೆ ಮುಗೀತು, ಎಂಗೇಜ್ಮೆಂಟದ್ದು ಮುಗೀತು. ಇನ್ನು ಮದುವೆ ಸೀರೆಗಳಂದರೆ, ಇನ್ನು ಮದುವೆಯಲ್ಲಿ ಬಳೆ ಶಾಸ್ತ್ರ ಅಂತ ಮಾಡ್ತೀವಲ್ಲ, ಸೊ ಬಳೆ ಶಾಸ್ತ್ರ ನಂದು ಆಗಲೇ 5 ವರ್ಷ ಆಯಿತು ನನ್ನ ಮದುವೆ ಆಗಿ. ಸೊ ಸಿಂಪಲ್ ಆಗಿ ಹಳದಿ ಶಾಸ್ತ್ರ, ಬಳೆ ಶಾಸ್ತ್ರ ಅವೆಲ್ಲ ಸಿಂಪಲ್ ಆಗಿ ಮನೇಲೇ ಆಗಿದ್ದು. ಸೊ ಇದು ಬಳೆ ಶಾಸ್ತ್ರದಲ್ಲಿ ಹಾಕೊಂಡಂಥ ಸೀರೆ ನಾನು. ಫುಲ್ ಸೀರೆ ಚೆಕ್ಸ್ ವರ್ಕ್ ಇದೆ. ಸೊ ಪರ್ಪಲ್ ಬ್ಲೂ ಈ ಥರ ಇದೆ. ಸೊ ಇದನ್ನು ಬೆಂಗಳೂರು ಪೋತೀಸಲ್ಲಿ ತೊಗೊಂಡಿದ್ದು ನಾನು. ಸೊ ಉಟ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದನ್ನ ಒಂದು 2 ಸಲ ಉಟ್ಟಿದ್ದೀನಿ ನಾನು ಅಷ್ಟೇ. ನಾನು ಬ್ಲೌಸು ರನ್ನಿಂಗ್ ಬ್ಲೌಸ್ ಬಂದಿತ್ತು. ಸೊ ಸೀರೆ ಹೇಗಿದೆ ಬ್ಲೌಸ್ ಹಾಗೆ ಇತ್ತು, ನಾನು ಅದಕ್ಕೆ ಗೋಲ್ಡನ್ ಬ್ಲೌಸ್ ಹಾಕಿದ್ದೆ. ಇನ್ನು ಈ ಸೀರೆನೂ ಅಷ್ಟೇ ನಂಗೆ ತುಂಬ ಇಷ್ಟ, ಕಲರ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಸೊ ಇದನ್ನು ನಾನು ಮನೆಯಿಂದ ಚೌಲ್ಟ್ರಿಗೆ ಹೋಗ್ತಾ ಇದ್ನಲ್ಲ ಅವಾಗ ಹಾಕಿದ ಸೀರೆ, ಸಖತ್ತಾಗಿದೆ ಸೀರೆ. ಇದನ್ನ 5 ವರ್ಷದ ಹಿಂದೆ ಹಾಕಿದ್ದಕ್ಕೆ ಮೊನ್ನೆ ಮೊನ್ನೆ ನನ್ನ ಫ್ರೆಂಡ್ ಮನೆ ಗೃಹ ಪ್ರವೇಶಕ್ಕೆ ಹಾಕಿದ್ದು. ಸೊ ಸಖತ್ತು ಚೆನ್ನಾಗಿದೆ. ಕಲರ್ ಲೈಟ್ ಪಿಸ್ತಾ ಗ್ರೀನ್ ಬರುತ್ತಲ್ಲ ಆ ಥರ, ಬಾರ್ಡರ್ ಈ ಥರ ಇದೆ. ಸೊ ಕುಚ್ಚು ಕೂಡ ಅಷ್ಟೇ ಸಿಂಪಲಾಗಿ ಹಾಕ್ಸಿದ್ದೀನಿ ಈ ಥರ.
ಆಮೇಲೆ ನೀಟಾಗಿ ಫೋಲ್ಡ್ ಮಾಡಿ ಇಟ್ಕೋತೀನಿ. ಸೊ ಇನ್ನು ನೆಕ್ಸ್ಟ್ ತುಂಬ ಇಂಪಾರ್ಟೆಂಟ್ ಅಂದರೆ ರಿಸೆಪ್ಷನ್. ಸೊ ಇದು ನನ್ನ ರಿಸೆಪ್ಷನ್ ಸ್ಯಾರಿ. ಕನಕಾಂಬ್ರ ಕಲರ್ ಅಂತಾರಲ್ಲ, ಆ ಥರ ಕಲರ್ ಇದು. ಅಂದರೆ ಮಧ್ಯ ಮಧ್ಯ ಪಿಂಕ್ ಕಲರ್ದು ಬಾಕ್ಸ್ಗಳಿದೆ, ಬಾರ್ಡರ್ ಬಂದು ಪಿಂಕ್ ಹೂವು ಇದೆ, ಪಿಕಾಕ್ ಡಿಸೈನ್ ಇದೆ. ಸೊ ಇದು ರಿಸೆಪ್ಷನ್ ಅಲ್ವಾ ಅಂದ್ಬಿಟ್ಟು ಸ್ವಲ್ಪ ರಿಚಾಗಿ ಅಂದರೆ ತೀರಾ ಏನಿಲ್ಲ, ಈ ಥರ ಕುಚ್ಚಿಡ್ಸಿದ್ದೀನಿ. ಸೊ ಸೆರ್ಗಿದ್ದು ಇದು ನನ್ನ ರಿಸೆಪ್ಷನಲ್ಲಿ ಹಾಕಿದ ಸೀರೆ. ಇದನ್ನು ಎರಡೇ ಸಲ ಉಟ್ಟಿರೋದು ನಾನು. ಫಸ್ಟು ನನ್ನ ರಿಸೆಪ್ಷನಲ್ಲಿ ಹಾಕಿದ್ದು, ಅದು ಬಿಟ್ಟರೆ ನನ್ನ ತಮ್ಮನ ಎಂಗೇಜ್ಮೆಂಟಲ್ಲಿ ಹಾಕಿದ್ದೆ. ನನ್ನ ವ್ಲಾಗ್ಗಳನ್ನ ರೆಗ್ಯುಲರ್ ಆಗಿ ಫಾಲೋ ಮಾಡ್ತಿದ್ರೆ ಗೊತ್ತಾಗುತ್ತೆ. ಸೊ ಎರಡೇ ಸಲ ಹಾಕಿರೋ ಸೀರೆ ಇದು. ಇದನ್ನು ನಾವು ಮಂಡ್ಯದಲ್ಲಿ ನೀಲ್ಕಮಲ್ ಅಂಗಡಿ ಇದೆ, ನಮ್ಮ ತಾತನ ಕಾಲದಿಂದನೂ ಅಲ್ಲೇ ತಗೋತಾ ಇರೋದು ಸೀರೆ, ಅಲ್ಲಿ ತಗೊಂಡಂಥ ಸೀರೆ ಇದು. ಸೊ ನಾವೇನು ಮಾಡ್ಬಿಡ್ತೀವಿ, ನಮ್ಮ ಮದುವೆ ಸೀರೆಗಳು, ನಮ್ಮ ರಿಸೆಪ್ಷನ್ ಹಾಗೆ ಹೀಗೆ ಅಂದ್ಬಿಟ್ಟು ತುಂಬ ಗ್ರ್ಯಾಂಡ್ ಆಗಿರೋ ಸೀರೆ ತೊಗೊಬಿಡೋದು. ಆಮೇಲೆ ಅದನ್ನು ಬೇರೆ ಫಂಕ್ಷನ್ಗೆ ಹಾಕೊಳ್ಳೋಕೆ ಸ್ವಲ್ಪ ಮುಜುಗರ ಅನ್ಸುತ್ತೆ, ಅಯ್ಯೋ ಇಷ್ಟೊಂದು ಗ್ರ್ಯಾಂಡ್ ಇದೆಯಲ್ಲ ಅಂತ. ಬಟ್ ನಾನು ಹಾಗಾಗಬಾರ್ದು ಅಂತ ಇದು ತುಂಬ ಗ್ರ್ಯಾಂಡ್ ಇಲ್ಲ, ಆದರೆ ಉಟ್ಕೊಂಡ್ರೆ ತುಂಬ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಮತ್ತು ಕ್ಯಾರಿ ಮಾಡೋದಕ್ಕೂ ತುಂಬ ಚೆನ್ನಾಗಿದೆ, ಸಖತ್ತು ಸಾಫ್ಟ್ ಆಗಿದೆ. ಸೊ ಬೆಂಗಳೂರೆಲ್ಲ ಹುಡುಕಿ ಕೊನೆಗೆ ನಮ್ಮ ಮಂಡ್ಯದಲ್ಲೇ ನೀಲ್ಕಮಲ್ ಅಂಗಡಿಲಿ ಸಿಕ್ಕಂಥ ಸೀರೆ ಇದು. ಸೊ ಇನ್ನು ಅದಾದಮೇಲೆ ನನ್ನ ಧಾರೆ ಸೀರೆ. ಈ ರೇಷ್ಮೆ ಸೀರೆಗಳನ್ನ ಆದಷ್ಟು ಈ ಥರ ಉಲ್ಟಾ ಫೋಲ್ಡ್ ಮಾಡಿ ಇಡಬೇಕಂತೆ. ಸೊ ನಾನು ಈಗ ಉಲ್ಟಾ ಫೋಲ್ಡ್ ಮಾಡಿ ಇಡೋದು. ಎಸ್, ಇದು ನನ್ನ ಧಾರೆ ಸೀರೆ. ಸೊ ಎಲ್ಲ ವೈಟ್ ಅಥವಾ ಗ್ರೀನ್ ತಗೋತಾರೆ. ಇದೊಂಥರ ಗೋಲ್ಡ್ ಕಲರ್ ಇದು. ಸೊ ಗೋಲ್ಡ್ ಕಲರು, ಬಾರ್ಡರ್ ಬಂದು ಗ್ರೀನ್ ಬಾರ್ಡರ್ ಇದೆ. ಸೆರ್ಗು ಈ ಥರ ಇದೆ. ಸೊ ಕುಚ್ಚು ಅಷ್ಟೇ ಸಿಂಪಲಾಗಿ ಮಾಡಿಸಿದ್ದೀನಿ. ಇದು ಸೆರಗಿದು. ಸೊ ಚೆನ್ನಾಗಿದೆ. ಇದು ನಮ್ಮ ಸೋದ್ರ ಮಾವ ಮದುವೆಲಿ ಸೋದ್ರದತ್ತೆ ಸೋದ್ರ ಮಾವ ಕೊಡಿಸ್ಬೇಕು ನೋಡಿ ಸೀರೆನ. ನನ್ನ ಸೋದ್ರ ಮಾವ ಇರಲಿಲ್ಲ, ಸೊ ನಮ್ಮ ಅತ್ತೆ ಕೊಡಿಸಿದಂಥ ಸೀರೆ. ಬಟ್ ಈಗ ಅನ್ಫಾರ್ಚುನೇಟ್ಲಿ ನಮ್ಮ ಅತ್ತೆನೂ ಇಲ್ಲ, ಬಟ್ ಅವರ ನೆನಪು ಮಾತ್ರ ಇದೆ. ಸೊ ಇನ್ನು ಇದಕ್ಕೆ ಬ್ಲೌಸ್ ಈ ಥರ ಹೊಲಿಸಿದ್ದೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ಆ ಸೀರೆನ ಒಂದೇ ಸಲ ಉಟ್ಟಿರೋದು, ನನ್ನ ಧಾರೆಯಲ್ಲಿ ಉಟ್ಟಿದ್ದಕ್ಕೆ ಮತ್ತೆ ನಾನು ಉಟ್ಟೇ ಇಲ್ಲ ಸೀರೆ. ಈ ಥರ ಬ್ಲೌಸ್ ಹೊಲಿಸಿದ್ದೆ, ಚೆನ್ನಾಗಿ ಕಾಣಿಸುತ್ತೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ಸ್ಲೀವ್ಸ್ ಡಿಸೈನೇ ಚೆನ್ನಾಗಿದೆ, ಗ್ರ್ಯಾಂಡಾಗಿ ಕಾಣಿಸುತ್ತೆ ಇದು. ಸೊ ನಾನು ಹೆಚ್ಚು ಅಮೌಂಟ್ನ ಬ್ಲೌಸಿಗೆ ಇನ್ವೆಸ್ಟ್ ಮಾಡಲ್ಲ, ಯಾಕೆಂದರೆ ಒಂದು ಬ್ಲೌಸಿಗೆ ಸ್ಟಿಚ್ ಮಾಡಿಸುವಷ್ಟು ದುಡ್ಡಲ್ಲಿ ಇನ್ನೊಂದು ಸೀರೆನೇ ತೊಗೋಬೋದು. ಹೆಚ್ಚು ಇನ್ವೆಸ್ಟ್ ಮಾಡಿಸಲ್ಲ, ಮ್ಯಾಕ್ಸಿಮಮ್ ಅಂದರೆ 3000 ಅಷ್ಟೇ ನಾನು. ಅದು ನನ್ನ ರಿಸೆಪ್ಷನ್ ಬ್ಲೌಸಿಗೆ ಇದು 2500 ಆಗ 5 ವರ್ಷದ ಹಿಂದೆ 2500 ಕೊಟ್ಟು ವರ್ಕ್ ಮಾಡಿಸಿದ್ದು. ಸೊ ನಾನು ಹೆಚ್ಚು ಬ್ಲೌಸ್ಗಳಿಗೆ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟಪಡಲ್ಲ, ಅದ್ರ ಬದಲು ಒಂದು ಸೀರೆನೇ ತೊಗೋಬೋದಲ್ಲ ಅಂತ. ಕೆಲವ್ರಿಗೆ ಬ್ಲೌಸ್ ಡಿಸೈನ್ ಚೆನ್ನಾಗಿದ್ರೆ ಸೀರೆ ಚೆನ್ನಾಗಿ ಕಾಣಿಸುತ್ತೆ, ನಾವು ಚೆನ್ನಾಗಿ ಕಾಣಿಸ್ತೀವಿ ಅಂತ ಇರುತ್ತೆ. ಬಟ್ ನಾನು ಹೆಚ್ಚು ಇನ್ವೆಸ್ಟ್ ಮಾಡಲ್ಲ ಬ್ಲೌಸ್ಗಳಿಗೆ, ಇಷ್ಟೇ ಸಿಂಪಲಾಗಿ ಹೊಲಿಸಿದ್ದೆ. ನನ್ನ ಫೋಟೋಗಳನ್ನ ಹಾಕ್ತೀನಿ ನೋಡಿ, ಬಟ್ ಚೆನ್ನಾಗಿ ಕಾಣಿಸ್ತಾ ಇತ್ತು ರಿಸೆಪ್ಷನ್ಗೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ರಿಸೆಪ್ಷನ್ ಆಯಿತು, ಧಾರೆ ಆಯಿತು. ಬೀಗ್ರೂಟಕ್ಕೆ ಈ ಬ್ಯೂಟಿಫುಲ್ ಆಗಿರುವಂಥ ಸ್ಯಾರಿನ ಉಟ್ಟಿದ್ದೆ.
ಸೀರೆ ಬಾರ್ಡ್ರ್ ಸಖತ್ ದೊಡ್ಡ ಬಾರ್ಡ್ರ್ ಇದೆ, ಚೆನ್ನಾಗಿದೆ. ಪ್ಯಾರೆಟ್ ಗ್ರೀನ್ ಮತ್ತು ಬ್ಲೂ, ಇದೂ ಅಷ್ಟೇ ಒಳ್ಳೆ ಪಾಪ್ಯುಲರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇನ್ನು ಕುಚ್ಚು ಈ ಥರ ಹಾಕ್ಸಿದ್ದೆ, ಅಂದರೆ ಮಿಕ್ಸ್, ಎರಡು ಕಲರು ಮಿಕ್ಸ್ ಆಗಿ ಇರುವಂಥ ಕುಚ್ಚಿದು ಚೆನ್ನಾಗಿದೆ. ಈ ಸೀರೆದು ಇನ್ನೊಂದು ವಿಶೇಷತೆ ಏನಂದರೆ, ಇದನ್ನು ನನ್ನ ನೆರವಿ ಫಂಕ್ಷನ್ಗೆ, ಅಂದರೆ ಬೀಗ್ರೂಟದ ಫಂಕ್ಷನ್ ಹಾಕಿದ್ದಕ್ಕೆ. ನೆಕ್ಸ್ಟ್ ನಾನು ಹುಟ್ಟಿದ್ದೆ ನನ್ನ ತಮ್ಮನ ಬೀಗ್ರೂಟಕ್ಕೆ. ಸೊ ಎರಡು ಫೋಟೋನು ಹಾಕ್ತೀನಿ ನೋಡಿ. ಎರಡೇ ದಿನ ನಾನು ಹುಟ್ಟಿರೋದು. ಇದು ಬೆಂಗಳೂರಲ್ಲಿ ತಗೊಂಡಂಥ ಸೀರೆ ಇದು. ಇದಕ್ಕೆ ಡಿಸೈನ್ ಬ್ಲೌಸು ಅಷ್ಟೇ ತುಂಬ ಚೆನ್ನಾಗಿದೆ, ಬಫ್ ಕೊಟ್ಟು ಹೊಲ್ಸಿದ್ದೆ. ಸೊ ಪಿಕಾಕ್ ಡಿಸೈನ್ ಮಾಡಿದ್ದಾರೆ ನೋಡಿ, ಪಿಕಾಕ್ ಡಿಸೈನ್ ಮಾಡಿದ್ದಾರೆ ಮತ್ತು ಬಫ್ ಇದೆ, ಸಖತ್ ರಿಚಾಗಿ ಕಾಣಿಸುತ್ತೆ ಸೀರೆ. ಇದು ಬೆಂಗಳೂರಲ್ಲಿ ತಗೊಂಡಿದ್ದು, ಎರಡೇ ದಿನ ಹುಟ್ಟಿರೋದು ಈ ಸೀರೆ. ನಾನು ತಗೊಂಡ ಫಸ್ಟ್ ಸಿಲ್ಕ್ ಸೀರೆ ಇದು. ಇದೊಂಥರ ಆರೆಂಜ್ ಥರ ಇದೆ, ಆರೆಂಜು ಎಲ್ಲೋ ಥರ ಎರಡು ಥರ ಅನಿಸುತ್ತೆ. ಬಾರ್ಡರ್ ಗ್ರೀನ್ ಬಾರ್ಡರ್. ಇದು ನನ್ನ ಕಸಿನ್ ಮದುವೆಗೆ, ಅಂದರೆ ನಮ್ಮ ದೊಡ್ಡಮ್ಮನ ಮಗನ ಮದುವೆಗೆ ಅಂತ ತಗೊಂಡಂಥ ಸೀರೆ. ಇದನ್ನು ನಾನು ಒಂದೇ ಸಲ ಹಾಕಿದ್ದು, ಅವತ್ತು ಮದುವೆ ದಿನ ಹಾಕಿದ್ದಷ್ಟೇ, ಮತ್ತೆ ಹಾಕೇ ಇಲ್ಲ. ಸ್ವಲ್ಪ ಜಾತ್ರೆ ಥರ ಕುಚ್ಚು ಹಾಕ್ಸ್ಬಿಟ್ಟಿದ್ದೀನಿ. ಫಸ್ಟ್ ಸೀರೆ ನನಗಷ್ಟು ಗೊತ್ತಾಗಲಿಲ್ಲ. ಸೊ ಹೆಂಗೆಂಗೋ ಸ್ವಲ್ಪ ಹೆವಿ ಹೆವಿ ಆಗಿಬಿಡುತ್ತೆ. ಸೀರೆನೂ ಅಷ್ಟೇ ಸ್ವಲ್ಪ ಹೆವಿ ಇದೆ. ಸೊ ಗ್ರೀನ್ ಬಾರ್ಡರ್ ಇದೆ, ಸ್ವಲ್ಪ ದೊಡ್ಡದಾಗೇ ಇದೆ ಬಾರ್ಡರ್. ಬ್ಲೌಸ್ ಮಾತ್ರ ಡಬ್ಬ ಥರ ಆಗ್ಬಿಟ್ಟಿದೆ. ನಾನಿದು ಕೆಳಗಡೆ ಬಾರ್ಡರ್ ಬರುತ್ತಲ್ಲ, ಇಷ್ಟು ಬಾರ್ಡ್ರನ್ನು ಕೊಟ್ಟು ಫುಲ್ ಸ್ಲೀವ್ಸಿಗೆ ಅಷ್ಟು ಕೊಡಿ ಅಂತ ಹೇಳಿದೆ. ಬಟ್ ತುಂಬ ಚಿಕ್ಕದಾಗಿ ಇಷ್ಟೇ ಇಷ್ಟು ಬರೋ ಹಾಗೆ ಹೊಲ್ದ್ಬಿಟ್ಟಿದ್ದಾರೆ. ಅದು ಅವಾಗ ಹೊಲ್ಸಿದ್ದು, ಈಗ ಆಗದೇ ಇಲ್ಲ ಅನ್ಸುತ್ತೆ ಇದು ಬ್ಲೌಸು. ಸೊ ಇದು ನನ್ನ ಕಸಿನ್ ಮದುವೆಲಿ ತಗೊಂಡಂಥ ಸೀರೆ ಇದು. ಚೆನ್ನಾಗಿದೆ, ನೋಡೋಕ್ಕೆ ತುಂಬ ಚೆನ್ನಾಗಿ ಕಲರ್ಫುಲ್ಲಾಗಿ ಕಾಣಿಸುತ್ತೆ ಇದು. ತಗೋತಾ ಇದೆ. ಇದೊಂಥರ ಡಿಸೈನರ್ ಸೀರೆ, ಚೆನ್ನಾಗಿದೆ. ಬಟ್ ಇದು ಮದುವೆಗೆ ಅಂತ ತಗೊಂಡಂಥ ಸೀರೆ ಇದು. ಸುಮ್ಮನೆ ಮದುವೆಗೆ ಒಂದಷ್ಟು ಸೀರೆ ತಗೋತೀವಲ್ಲ, ಸಿಂಪಲ್ ಸೀರೆ, ಅದಕ್ಕಿರಲಿ ಇದಕ್ಕಿರಲಿ ಅಂದ್ಬಿಟ್ಟು. ಸೊ ಇದು ಶಾಸ್ತ್ರ ಗೀಸ್ತ್ರ ಎಲ್ಲ ಮುಗಿದ್ಮೇಲೆ ಓಡಾಟಕ್ಕೆ ಅಂತ ನಮ್ಮನೆಯಿಂದ ಗಂಡನ ಮನೆಗೆ ಹೋಗ್ತಾ ಇದೆ, ಆವಾಗ ಉಟ್ಕೊಂಡಂಥ ಸೀರೆ. ಚೆನ್ನಾಗಿದೆ ಇದು. ಎಲ್ಲ ಟೈಮಲ್ಲೂ ಒಳ್ಳೆ ಸಖತ್ತಾಗಿ ಕಾಣಿಸುತ್ತೆ. ಪೀಚ್ ಕಲರು, ಗೋಲ್ಡನ್ ಕಲರ್ದು ಬ್ಲೌಸ್ ಇದೆ. ಸೊ ಆ ಫೋಟೋನು ಹಾಕ್ತೀನಿ. ಇದನ್ನು ಸುಮಾರು ಸಲ ಹಾಕಿದ್ದೀನಿ, ನನ್ನ ಭೀಮ್ನ ಅಮಾವಾಸ್ಯೆ ಬ್ಲಾಗಲ್ಲಿ ಹಾಕಿದ್ದೀನಿ, ಸೊ ತುಳಸಿ ಹಬ್ಬದಲ್ಲಿ ಹಾಕಿದ್ದೀನಿ. ತುಂಬ ಚೆನ್ನಾಗಿದೆ, ಚೆನ್ನಾಗಿ ಕಾಣಿಸುತ್ತೆ, ಈಸಿಯಾಗಿ ಕ್ಯಾರಿ ಮಾಡ್ಬೋದು. ಸೊ ಅದಕ್ಕೆ ತುಂಬ ಸಲ ಹಾಕ್ಬಿಟ್ಟಿದ್ದೀನಿ. ಇನ್ನು ಇದು ಮದುವೆ ಟೈಮಲ್ಲಿ ತೊಗೊಂಡಂಥ ಸೀರೆ, pink colour, baby pink, pink colour ಮತ್ತು ಸಿಲ್ವರ್ ವರ್ಕ್ ಇದೆ. ಸೊ ಚೆನ್ನಾಗಿದೆ ಸೀರೆ, ಕಾಟನ್ ಸೀರೆ ಇದು. ಸೊ ಈ ಥರ ಇದೆ ಸೀರೆ. ಬ್ಲೌಸು ಅಷ್ಟೇ, ರನ್ನಿಂಗ್ ಬ್ಲೌಸ್ ಇದಕ್ಕೆ. ಬ್ಲೌಸು ಚೆನ್ನಾಗಿದೆ, ಬ್ಲೌಸ್ ಅಷ್ಟೇ ಈ ಥರ ಬಂದಿದೆ. ಇದಕ್ಕೆ ಏನು ಡಿಸೈನ್ ಕೊಡಿಸಿಲ್ಲ, ಜಸ್ಟ್ ಪೈಪಿಂಗ್ ಕೊಡಿಸಿರೋದಷ್ಟೇ. ಸಖತ್ತಾಗಿ ಕಾಣಿಸುತ್ತೆ ಆದ್ರೂ. ಇದನ್ನು ನಮ್ಮ ನೀಲ್ಕಮಲ್, ಮಂಡ್ಯ ನೀಲ್ಕಮಲ್ಲಿ ತಗೊಂಡಂಥ ಸೀರೆ. ಇನ್ನಿದು ಕೂಡ ಒಂದು ಸ್ಪೆಷಲ್ ಇವೆಂಟ್ ಸ್ಯಾರಿ ಇದು. ಸೊ ಇದನ್ನ ಸೀಮಂತದ ಸೀರೆ, ಸೊ ನನ್ನ ಹಸ್ಬೆಂಡ್ ತೊಗೊಟ್ಟಿದ್ದು ಸೀಮಂತಕ್ಕೆ. ಚೆನ್ನಾಗಿದೆ. ಇದಕ್ಕೆ ಬ್ಲೌಸ್ ಹೊಲ್ಸಿಲ್ಲ ಇನ್ನು, ಸೊ ಕುಚ್ಚು ಗಿಚ್ಚು ಏನು ಹಾಕ್ಸಿಲ್ಲ. ಅವತ್ತು ಒಂದೇ ದಿನ ಹಾಕಿ ಫೋಲ್ಡ್ ಮಾಡಿ ಇಟ್ಟಿದ್ದು. ಚೆನ್ನಾಗಿದೆ, ರಿಚ್ಚಾಗಿ ಕಾಣಿಸುತ್ತೆ. ಬಟ್ ಅವಾಗ ಸಖತ್ತು ದಪ್ಪ ಇದೆ. ನಾನು ಸೀರೆ ಉಟ್ಕೊಂಡು ಹೆಂಗೆ ಕಾಣಿಸ್ತಾ ಇದೆ ಅಂದರೆ ಗುಂಡು ಗುಂಡಕ್ಕಿದ್ದೆ, ಸಖತ್ತು ದಪ್ಪ. ಈ ಸಲ ಎಷ್ಟು ದಪ್ಪ ಆಗ್ತೀನೋ ಗೊತ್ತಿಲ್ಲ. ಸೊ ಅದಕ್ಕೆ ಈ ಸೀರೆ ನೋಡಿದ್ರೆ ನನ್ನ ವೆಯ್ಟೇ ನೆನಪಾಗುತ್ತೆ ನನಗೆ. ಸೊ ಇದು ಕೂಡ ಒಂದು ಒಳ್ಳೆ ಮೆಮೊರಿ ಇರುವಂಥ ಸೀರೆ. ಸೊ ಇನ್ನು ಇದೊಂದು ಸೀರೆ ತೊಗೊಂಡಿದ್ದೀನಿ. ಇದು ಮಾಮೂಲಿ ಗ್ರೀನ್, ಇದಕ್ಕೆ ಪಿಂಕ್ ಮತ್ತು ಬ್ಲೂ ಬ್ಲೌಸ್ ಬರ್ತಿತ್ತು, ನೇವಿ ಬ್ಲೂ ಬ್ಲೌಸು. ಸೊ ಎಲ್ಲರ ಹತ್ರನೂ ಇದ್ದೇ ಇರುತ್ತೆ ಈ ಥರ ಸೀರೆ. ಏನೂ ಇಲ್ಲ, ಬಾರ್ಡರ್ ಇಲ್ಲ, ಏನಿಲ್ಲ, ಸುಮ್ಮನೆ ಕರ್ಚಿಫ್ ಥರ ಬೇಕಿದ್ರೆ ಫೋಲ್ಡ್ ಮಾಡ್ಕೋಬೋದು. ಇದೊಂದು ಪ್ಲೈನ್ ಸೀರೆ. ಇನ್ನು ಇನ್ನೊಂದು ಹೆವಿ ವರ್ಕ್ ಸೀರೆ. ಸೊ ನನ್ನ ಹತ್ರ ಹೆವಿ ವರ್ಕ್ ಸೀರೆ ಅಂತ ಇದೊಂದೇ ಇರೋದು. ಸೊ ಚೆನ್ನಾಗಿದೆ ಇದು, ಚೆನ್ನಾಗಿ ಸಿಂಗಲ್ ಪಿನ್ ಮಾಡಿ ಹಾಕೊಂಡಿದ್ದೆ ನಾನು. ಇದನ್ನ ಒಂದೆರಡು ಸಲ ಹಾಕಿದ್ದೀನಿ. ಒಂದು ನನ್ನ ಮಾವನ ಮಗಂದು ಮದುವೆಗೆ ಅಂತ ಮದುವೆ ರಿಸೆಪ್ಷನ್ಗೆ ಹಾಕಿದ್ದು. ತುಂಬ ಚೆನ್ನಾಗಿದೆ, ಸಖತ್ತು ಈಸಿಯಾಗಿ, ಅಂದರೆ ಸ್ವಲ್ಪ ವೆಯ್ಟ್ ಇದೆ, ಬಟ್ ಸಿಂಗಲ್ ಪಿನ್ ಮಾಡ್ಕೊಳಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೆರ್ಗಿ ಈ ಥರ ಬರುತ್ತೆ, ಸಖತ್ತು ಹೆವಿ ಇದೆ. ಈ ಥರ ವರ್ಕೆಲ್ಲ ಚೆನ್ನಾಗಿ ಕಾಣಿಸುತ್ತೆ. ಸೊ ನಾನು ಸಿಂಗಲ್ ಪಿನ್ ಮಾಡ್ಕೊಂಡಿದ್ದೆ ಅವತ್ತು, ಫೋಟೋ ಹಾಕ್ತೀನಿ. ಸೊ ತುಂಬ ಚೆನ್ನಾಗಿದೆ ಸೀರೆ ಇದು. ಇನ್ನು ಸುಮಾರು ಸೀರೆಗಳಿದೆ, ಅವೆಲ್ಲ ಸಿಂಪಲ್ ಆಗಿರೋ ಸೀರೆಗಳು. ಇನ್ನು ತಮ್ಮನ ಮದುವೆ ಸೀರೆಗಳು. ನಾನು ಜಾಸ್ತಿ ಸೀರೆ ಉಡೋದೇ ಇಲ್ಲ, ಹಾಗಾಗಿ ನನ್ನ ತಮ್ಮನ ಮದುವೆಲಿ ಒಂದೇ ಒಂದು ಸೀರೆ ತಗೊಂಡಿದ್ದು. ನೈಟು ಲೆಹಂಗಾ ಹಾಕಿದ್ದೆ, ಸೊ ಬೆಳಗ್ಗೆ ಸೀರೆ ಹಾಕಿದೆ. ಈಗಂತೂ ಟಿಶ್ಯೂ ಸಿಲ್ಕ್ ಅಂದ್ಬಿಟ್ಟು ಎಲ್ಲರ ಹತ್ರನೂ ಈ ಥರ ಸೀರೆ ಇದ್ದೇ ಇರುತ್ತೆ. ಕಲರ್ ಕಲರಲ್ಲಿ ಬಂದ್ಬಿಟ್ಟಿದೆ. ನಂದು ಗೋಲ್ಡ್ ಮತ್ತು ರೆಡ್, ಅಂದರೆ ಈ ಥರ ಇದು ಕೆಳಗಡೆ ಬರುತ್ತೆ, ದೊಡ್ಡ ಬಾರ್ಡರ್ ಸೀರೆ. ಕೆಲವು ಪಿಂಕ್ ಬರುತ್ತೆ, ಇನ್ನು ಗ್ರೀನ್, ಬ್ಲೂ, ಯಾವ್ಯಾವ್ದೋ ಕಲರ್ ಬರುತ್ತೆ. ಸೊ ನಂದು ಈ ಥರದ್ದು ಚೆನ್ನಾಗಿದೆ, ರಿಚ್ ಕಾಣಿಸುತ್ತೆ ಮಾತ್ರ. ಮದುವೆ ಹುಡುಗಿರೇ ಹಾಕ್ತಾರೆ ಈ ಥರ ಸೀರೆಗಳು. ಇದು ಸೆರ್ಗಿದು, ಕುಚ್ಚು ಸಿಂಪಲಾಗಿ ಕಟ್ಸ್ಕೊಂಡಿದ್ದೀನಿ ನಾನು ಡಬಲ್ ಕಲರಲ್ಲಿ. ಚೆನ್ನಾಗಿದೆ, ಸಖತ್ತಾಗಿದೆ ಸೀರೆ ಇದು. ಇದು ನನ್ನ ತಮ್ಮನ ಮದುವೆ ಧಾರೆ ಸೀರೆ ಇದು. ಸೊ ಇದನ್ನು ನಾನು ಕೊಡಿಯಲ್ಲ, ಬಟ್ಟೆನ ಅಲ್ಲೇ ನೇದು ಸೇಲ್ ಮಾಡೋದು ಅವರು. ತುಂಬ ಚೆನ್ನಾಗಿದೆ, ಕಾಸ್ಟ್ ಕೂಡ ಅಷ್ಟೇ ಸಖತ್ತು ರೀಸನಬಲ್ ಕಾಸ್ಟು. ಸೊ ನಾನು ಈಗ ತೋರಿಸಿದಂಥ ಸೀರೆಗಳಿಗೆ ಕಾಸ್ಟ್ ಹೇಳಲಿಲ್ಲ, ಬೇಡ, ಯಾಕೋ ಕಂಫರ್ಟ್ ಅನಿಸ್ಲಿಲ್ಲ. ಕೆಲವೊಂದು ಓ ಇಷ್ಟೇನಾ ಅನಿಸ್ಬೋದು, ಓ ಇಷ್ಟೊಂದಾ ಅನ್ನಿಸುತ್ತೆ ಕೆಲವೊಂದು ಕಾಸ್ಟ್. ಅದಕ್ಕೆ ಕಾಸ್ಟ್ ಏನು ಹೇಳಲಿಲ್ಲ. ಸೊ ಇದೊಂದು ಸೀರೆಗೆ ಕಾಸ್ಟ್ ಹೇಳ್ತೀನಿ. ಸೊ ಈ ಸೀರೆ 10,500 ಸೀರೆ ಇದು. ಚೆನ್ನಾಗಿದೆ, ವರ್ತಿದೆ ಅನ್ನಿಸ್ತು. ಒಬ್ಬೊಬ್ರಿಗೆ ಒಂದೊಂಥರ ಅನಿಸುತ್ತೆ. ಕೆಲವ್ರಿಗೆ ಇದು ಕಡಿಮೆ ರೇಟಲ್ಲಿ ಸಿಗುತ್ತೆ, ಇಷ್ಟೊಂದು ದುಡ್ಡು ಹಾಕ್ತಿದಾರಲ್ಲ ಅಂತ ಅನಿಸುತ್ತೆ. ಇನ್ನು ಕೆಲವರು ಇನ್ನೂ ಜಾಸ್ತಿ ಕೊಟ್ಟು ಈ ಸೀರೆನ ತಗೊಂಡಿದ್ದಾರೆ, ನನಗೆ ಗೊತ್ತಿರೋರೆ. ಸೊ ಹಾಗಾಗಿ ಒಬ್ಬೊಬ್ರಿಗೆ ಒಂದೊಂದು ಥರ ಒಪಿನಿಯನ್ ಇರುತ್ತೆ. ಪ್ರತಿಯೊಂದು ಸೀರೆಗೂ ಅಷ್ಟೇ, ಕೆಲವ್ರಿಗೆ ಚೆನ್ನಾಗಿದೆ, ಇಷ್ಟು ಕಡಿಮೆ ರೇಟಲ್ಲಿ ಇಷ್ಟೊಂದು ಚೆನ್ನಾಗಿರೋ ಸೀರೆ ಸಿಕ್ಕಿದೆಯಲ್ಲ ಅನಿಸುತ್ತೆ. ಇನ್ನು ಕೆಲವ್ರಿಗೆ ಈ ಸೀರೆಗೆ ಇಷ್ಟೊಂದು ದುಡ್ಡು ಸುರಿಬೇಕಿತ್ತ ಅಂತಲೂ ಅನಿಸುತ್ತೆ. ಸೊ ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ಕಾಸ್ಟ್ ಬಗ್ಗೆ ಯೋಚನೆ ಮಾಡಲಿಲ್ಲ. ಮತ್ತು ಇದು ಫಸ್ಟ್ ಬಂದಾಗ ತಗೊಂಡಂಥ ಸೀರೆ, ಸೊ ಹಾಗಾಗಿ ಕಾಸ್ಟ್ ಸ್ವಲ್ಪ ಜಾಸ್ತಿ ಇರ್ಬೋದೇನೋ. ನನ್ನ ತಮ್ಮಂದು ಧಾರೆ ಸೀರೆ ತೋರಿಸಿದ್ನಲ್ಲ, ಅದಕ್ಕೆ ಬ್ಲೌಸ್ ಚೆನ್ನಾಗಿ ಹೊಲ್ಸಿದ್ದೀನಿ. ಸ್ವಲ್ಪ ತುಂಡ ಮಾಡಿಬಿಟ್ರು, ಬಟ್ ಈ ಥರ ನೆಟ್ಟೆಡ್ ಹೊಲ್ಸಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ.
ಇಲ್ಲೊಂದು ಸ್ವಲ್ಪ ಸ್ಲೀವ್ಸಲ್ಲಿ ವರ್ಕ್ ಮಾಡಿಸಿದ್ದೀನಿ, ಮತ್ತು ಇಲ್ಲೊಂದು ಸ್ವಲ್ಪ ವರ್ಕ್ ಮಾಡಿಸಿದ್ದೀನಿ ಅಷ್ಟೇ. ಅದು ಬಿಟ್ಟರೆ ಇನ್ನೂ ನೆಟ್ಟೆಡ್ ಈ ಥರ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಇದು ಆ್ಯಕ್ಚುಲಿ ನಮ್ಮ ಅಮ್ಮನ ಸೀರೆ, ನನ್ನ ತಮ್ಮನ ಮದುವೆಗೆ ಅವ್ನು ತೊಗೊಂಡಿದ್ದು. ಬಟ್ ನಾನು ಕೂಡ ಒಂದು ಸಲ ಹಾಕಿದ್ದೀನಿ, ಹಾಗಾಗಿ ಇದು ನನ್ನ ಕಬೋರ್ಡಲ್ಲೇ ಉಳಿದ್ಬಿಟ್ಟಿದೆ. ಅಮ್ಮ ತಗೊಂಡಂಥ ತಮ್ಮನ ಮದುವೆ ಸೀರೆ ಇದು. ಸೊ ಈ ಥರ ಇದೆ ಸೀರೆ ಇದು. ಒಳ್ಳೆ ಕಾಂಬಿನೇಷನ್ ಸೀರೆ, ಪರ್ಪಲ್ ಮತ್ತು ಬ್ಲೂ ಸಖತ್ತು ರಿಚಾಗಿ ಕಾಣಿಸುತ್ತೆ. ಬ್ಲೂ ಮತ್ತು ಪರ್ಪಲ್ ಕುಚ್ಚು ಹಾಕ್ಸಿದ್ದೀವಿ. ಸೊ ಅಮ್ಮನಿಗೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನು ನನ್ನ ಅತ್ತೆ ಮಗನ ಮದುವೆಯಲ್ಲಿ ಹಾಕಿದ್ದೆ, ಸೊ ನನಗೂ ಕೂಡ ಸಖತ್ತಾಗಿ ಕಾಣಿಸ್ತಾ ಇತ್ತು. ಇನ್ನು ಇನ್ನೊಂದೆರಡು ಸೀರೆ ಇದೆ, ಲಾಸ್ಟ್ ಸೀರೆಗಳು. ಇದು ಒಂದು ಎಲ್ಲೋ ನಾನು ತುಂಬ ಇಷ್ಟಪಟ್ಟು ಅಂಗಡಿಲಿ ಯಾವುದೋ ಸೀರೆ ತಗೊಳಕ್ಕೆ ಹೋದಾಗ ಹಂಗೆ ಅಲ್ವಾ ಒಂದೊಂದ್ಸಲ ಈ ಸೀರೆ ಇಷ್ಟ ಆಯಿತು. ಸೊ ಇದು ಕಾಟನ್ ಸೀರೆ, ಎಲ್ಲೋ ಮತ್ತು ಒಂದು ಕಡೆ ಗ್ರೀನ್ ಬಾರ್ಡರ್ ಇದೆ, ಇನ್ನೊಂದು ಕಡೆ ಪಿಂಕ್ ಬಾರ್ಡರ್ ಇದೆ. ಸೊ ತುಂಬ ಚೆನ್ನಾಗಿದೆ. ಇದ್ರ ಬ್ಲೌಸು ಸಿಂಪಲಾಗಿ ಹೊಲಿಸಿದ್ದೀನಿ. ಸೊ ಇನ್ನು ಇದು ಮದುವೆ ಟೈಮಲ್ಲಿ ತಗೊಂಡಂಥ ಸೀರೆ, ಪಾಚಿ ಗ್ರೀನ್ ಮತ್ತು ಬಾರ್ಡರ್ಲೆಸ್ ಇದು, ಸುಮ್ಮನೆ ಈ ಥರ ಡಿಸೈನ್. ಇದು ಆಗೆಲ್ಲ ತುಂಬ ಟ್ರೆಂಡಿಂಗಲ್ಲಿತ್ತು 5 ವರ್ಷದ ಹಿಂದೆ. ಇದಕ್ಕೆ ಬ್ಲೌಸು ಪಿಂಕ್ ಬ್ಲೌಸ್ ಬಂದಿದೆ. ಇದೊಂದು ಸೀರೆ ಚೆನ್ನಾಗಿದೆ ಇದನ್ನು. ಸೊ ಇದು ನಾನು ಪ್ರೆಗ್ನೆಂಟ್ ಆಗಿದ್ದಾಗ, ಅಂದರೆ ಫಸ್ಟ್ ಪ್ರೆಗ್ನೆನ್ಸಿಲಿ ನನ್ನ ಹಸ್ಬೆಂಡ್ ಅವರ ಅಕ್ಕ ನನಗೆ ಕೊಡಿಸಿದಂಥ ಸೀರೆ ಇದು. ಸೊ ಹಾಗೆ ಇಟ್ಟಿದ್ದೀನಿ, ಮುಂದೆ ಸೀರೆ ಉಡೋದಿದ್ದೇ ಇದೆ, ಯಾವುದಾದ್ರೂ ಒಂದು ಒಳ್ಳೆ ಅಕೇಶನಿಗೆ ಬ್ಲೌಸ್ ಸ್ಟಿಚ್ ಮಾಡಿಸಿ ಸೀರೆ ಉಟ್ಕೋಬೇಕು. ಇದಿಷ್ಟು ತುಂಬ ಇಂಪಾರ್ಟೆಂಟ್ ಸೀರೆಗಳು ಮತ್ತು ಒಳ್ಳೊಳ್ಳೆ ಮೆಮೊರೀಸ್ ಇರುವಂಥ ಸೀರೆಗಳು. ಇದಿಷ್ಟು ಇವತ್ತಿನ ವಿಡಿಯೋ ಆಗಿತ್ತು ಬಂಧುಗಳೇ. ನನಗಂತೂ ತುಂಬಾ ಖುಷಿ ಆಯಿತು, ಮತ್ತು ನನ್ನ ಏನು ಹಳೆ ಮೆಮೊರೀಸ್ ಎಲ್ಲ ಮೆಲ್ಕಾಕ್ದಂಗೆ ಆಯಿತು. ಸಖತ್ತು ಖುಷಿ ಆಯಿತು ನನ್ನ ಸೀರೆಗಳನ್ನ ತೋರಿಸಿ. ಇದರಲ್ಲೆಲ್ಲ ಒಂದೊಂದು ಸಲ ಎರಡೆರಡು ಸಲ ಉಟ್ಟಿರೋದಷ್ಟೇ, ನಾನು ಹೆಚ್ಚು ಸೀರೆ ಉಡ್ತಿರ್ಲಿಲ್ಲ. ಬಟ್ ಇನ್ನು ಮುಂದೆ ಇಷ್ಟು ಒಳ್ಳೊಳ್ಳೆ ಸೀರೆಗಳಿದೆ, ಯಾಕೆ ಉಟ್ಕೋಬಾರ್ದು ಅಂತ ಇನ್ನು ಮುಂದೆ ಎಲ್ಲ ಅಕೇಶನ್ಗೂ ಸೀರೆ ಉಡಬೇಕು ಅಂತ ಅನ್ಕೋತಾ ಇದ್ದೀನಿ. ಸೊ ಹೆಣ್ಣಿಗೆ ಸೀರೆನೇ ಅಂದ, ಮತ್ತೆ ಸೀರೆಗಳನ್ನ ಉಡ್ತಾ ಇರಬೇಕು, ನಾವು ತಗೋತಾ ಇರಬೇಕು, ಉಡ್ತಾ ಇರಬೇಕು, ಹಳೇದು ಮಾಡ್ತಾ ಇರಬೇಕು, ಮತ್ತೆ ಹೊಸ ಸೀರೆಗಳನ್ನ ತಗೋತಾ ಇರಬೇಕು. ಸೊ ಇದು ಒಂದು ಕ್ಯಾಶುವಲ್ ವಿಡಿಯೋ ನನಗೆ ಮಾಡಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದೆ, ಇವಾಗ ಟೈಮ್ ಕೂಡ ಬಂತು. ಸೊ ಈ ವಿಡಿಯೋನ ಮಾಡಿದ್ದೀನಿ. ಹೋಪ್ ನಿಮಗೆ ನನ್ನ ಸೀರೆಗಳು, ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಬಂಧುಗಳೇ. ಮತ್ತೊಂದು ಇಂಟ್ರೆಸ್ಟಿಂಗ್ ಬ್ಲಾಗ್ ಒಂದಿಗೆ ನಾನು ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಆರೋಗ್ಯ ತುಂಬ ಚೆನ್ನಾಗಿ ನೋಡ್ಕೊಳ್ಳಿ, ಯಾಕೆಂದರೆ ಆರೋಗ್ಯನೇ ಭಾಗ್ಯ. ಓಕೆ, ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಹೆಣ್ಣಿಗೆ ಸೀರೆ ಯಾಕೆ ಅಂದ?